ಲಕ್ಷ್ಮಮ್ಮ ನಮಸ್ಕಾರ.
ನಮಸ್ಕಾರಮ್ಮ.
ಅಮ್ಮ, ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ.
ಹ್ಞೂ
ಅಂದರೆ ಎಷ್ಟೋ ವರ್ಷಗಳಿಂದ ನೀವು ಬಾಣಂತನದ ಒಂದು ಕಾರ್ಯನ ಮಾಡ್ಕೊಂಡು ಬಂದಿದ್ದೀರಾ ಅಂತೆ.
ಹ್ಞೂ
ಅಂದರೆ ಮಗುವಿನ ಒಂದು ಬಾಣಂತನ ಆಗಿರ್ಬೋದು, ತಾಯಿಯ ಒಂದು ಬಾಣಂತನ ಆಗಿರ್ಬೋದು, ಎಲ್ಲ ಮಾಡಿದ್ದೀರಾ ಅಂತೆ.
ಹಾಂ
ಆಮೇಲೆ ಇನ್ನೊಂದು ವಿಷಯ ಕೇಳಿ ಖುಷಿ ಆಯಿತು, ಏನು ಅಂದರೆ ಇದುವರೆಗೂ ಹೆಚ್ಚು ಕಮ್ಮಿ 300 ಮಕ್ಕಳಿಗೆ ನೀವು ಸ್ನಾನ ಮಾಡಿಸಿ ಬಾಣಂತನನ ಮಾಡಿದ್ದೀರಾ ಅಂತೆ.
ಹ್ಞೂ
ಖುಷಿ ಆಗುತ್ತೆ ಕಣಮ್ಮ ಈ ವಿಷಯ ಕೇಳಿ.
ಹ್ಞೂ
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಮ್ಮ?
20 ವರ್ಷ.
20 ವರ್ಷ ಸತತವಾಗಿ ಈ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದೀರಾ.
ಹ್ಞೂ
ಓಕೆ, ಹಾಗಾದರೆ ಆಮೇಲೆ ನಾನು ಇನ್ನೊಂದು ವಿಷಯ ಕೇಳ್ಪಟ್ಟೆ, ಈಗ ನಿಮ್ಮನ್ನು ಬುಕ್ ಮಾಡ್ಕೋಬೇಕಂದ್ರೆ ಒಂದು 3-4 ತಿಂಗಳು ಮುಂಚೆನೇ ಬುಕ್ಕಿಂಗ್ ಆಗಬೇಕಂತೆ.
ಹ್ಞೂ
ಅಂದರೆ ಮಗುಗೆ ಸ್ನಾನ ಆಗಬೇಕು ಅಂದರೆ ಅಷ್ಟು ಬ್ಯುಸಿ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಞೂ
ಆ್ಯಂಡ್ ಅದರಲ್ಲಿ ಎರಡನೇ ಪ್ರಶ್ನೆ ಇಲ್ಲ, ಯಾಕೆ ಅಂದರೆ ಹೌದು ಅದು ಸಹಜ. ಈಗಿನ ಕಾಲದಲ್ಲಿ ಈ ಬಾಣಂತನ ಅನ್ನೋದೆಲ್ಲ ಎಲ್ಲೋ ಒಂದು ಕಡೆ ಮಾಸ್ ಹೋಗ್ತಾ ಇದೆ, ಕಳೆದು ಹೋಗ್ತಾ ಇದೆ. ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗು, ಅಲ್ಲೇ ಸ್ವಲ್ಪ ಟ್ರೀಟ್ಮೆಂಟ್ ತಗೋ, ನೇರವಾಗಿ ಮನೆಗೆ ಬಾ ಅನ್ನೋ ರೀತಿ ಆಗೋಗಿದೆ.
ಹ್ಞೂ
ಸೊ ಹಳೇ ಕಾಲದ ರೀತಿಯಲ್ಲಿ ಬಾಣಂತನ ಅನ್ನೋದನ್ನು ಯಾರೂ ಫಾಲೋ ಮಾಡ್ತಾ ಇಲ್ಲ, ಮಾಡೋರು ಕೂಡ ಕಡಿಮೆ ಆಗಿದ್ದಾರೆ ಅಲ್ವಾ. ನಿಮ್ಮ ಥರ ನೀರು ಹಾಕೋ ಅಂಥವ್ರಾಗಿರ್ಬೋದು, ಮಗುನ ಆರೈಕೆ ಮಾಡುವಂಥದ್ದು, ಅವ್ರ ತಾಯಿನ ಆರೈಕೆ ಮಾಡುವಂಥವ್ರು, ತಾಯಿನೂ ಚೆನ್ನಾಗಿರಬೇಕು.
ಮಗುವು ಚೆನ್ನಾಗಿರಬೇಕು, ತಾಯಿ ಚೆನ್ನಾಗಿರಬೇಕು. ಹ್ಞೂ
ಈ ಥರ ಯೋಚನೆ ಇರೋರು ಈಗ ಭಾಳ ಕಮ್ಮಿ ಆಗಿರೋದ್ರಿಂದ ನಿಮಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಲ್ವಾ ಅಮ್ಮ?
ಹಾಂ ಹೌದು.
ಸೊ ಹೆಂಗೆ ಅನ್ಸುತ್ತಮ್ಮ ಈ ಕೆಲಸ ಮಾಡ್ತೀರಲ್ಲ ನೀವು, ನಿಮಗೆ ಖುಷಿ ಇದೆಯಾ?
ಹ್ಞೂ ಹಾಂ, ನನಗೆ ಖುಷಿನಮ್ಮ.
ಪ್ರತಿ ಒಂದು ಏರಿಯಾದಲ್ಲೂ ಕೂಡ ಒಂದಷ್ಟು ಮಕ್ಕಳು ನೀವು ಅಂದರೆ ಅಜ್ಜಿ ಅಜ್ಜಿ ಅಂತ ಓಡ್ ಬರ್ತಾರಂತೆ, ಇದೆಲ್ಲ ಕೇಳಿದ್ದೀನಿ ನಾನು.
ಹ್ಞೂ ಹ್ಞೂ
ಅಲ್ಲ, ಸರ್ವೇ ಸಾಮಾನ್ಯ ಬಿಡಿ, 300 ಮಕ್ಕಳು ಹತ್ತತ್ರ ಅಂದರೆ ಅದು ಆಶ್ಚರ್ಯ ಪಡಬೇಕಾಗಿರುವಂಥದ್ದೇ.
ಹೌದು.
ಅಂದರೆ ಅಮ್ಮ, ಈಗ ನಿಮಗೆ ಈಗ ಈ ಏಜ್ನಲ್ಲೂ ಕೂಡ ಏನಕ್ಕೆ ಕೆಲಸ ಮಾಡಬೇಕು ಅನ್ಸುತ್ತೆ?
ಹ್ಞೂ
ಮನೇಲಿ ಆರಾಮಾಗಿರ್ಬೋದಲ್ಲ,
ಮನೇಲಿ ಆರಾಮ ಇರೋ ತನಕ ಆಗಲ್ಲ, ಹಾಂ ಇಷ್ಟ ಆಗಲ್ಲ.
ಇರೋಕ್ಕ ಇಷ್ಟ ಆಗಲ್ಲ, ಕೆಲ್ಸಕ್ಕೆ ಹೋಗ್ಬೇಕು.
ಕೆಲಸ ಮಾಡಬೇಕು, ಮಕ್ಕಳಿಗೆ ಸ್ನಾನ ಮಾಡಬೇಕು, ಅಲ್ಲಿ ಯೋಚನೆ ಇದೆ.
ಹಾಂ, ಅದೇ ಯೋಚನೆಯಲ್ಲಿ ಇದ್ದೀರಾ. ಆಮೇಲೆ ನಾನು ಇನ್ನೊಂದು ವಿಷಯ ಕೇಳ್ಪಟ್ಟಿದ್ದೀನಿ, ನೀವು ತೆಲುಗು ಮಾತಾಡೋರಂತೆ, ನೀವು ಆಮೇಲೆ ಅಲ್ಲಿಂದ ಇಲ್ಲಿಗೆ ವಲಸೆ ರೀತಿಯಲ್ಲಿ ಬಂದು ಇಲ್ಲಿ ಸೆಟ್ಲ್ ಆಗಿರುವಂಥದ್ದು ಅಂತ ವಿಷಯ ಕೇಳ್ಪಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಲಕ್ಷ್ಮಮ್ಮ ಅವರೇ, ನೀವು ಕನ್ನಡ ಸಿನಿಮಾಗಳೆಲ್ಲ ನೋಡ್ತಿದ್ರಾ?
ಹಾಂ, ನೋಡ್ತಾ ಇದ್ದಮ್ಮ.
ಹೌದಾ? ಯಾರಂದರೆ ಬಹಳ ಇಷ್ಟ ನಿಮಗೆ?
ರಾಜ್ಕುಮಾರ್.
ಓ, ರಾಜ್ಕುಮಾರ್ ಅಣ್ಣವರು ಅಂದರೆ ಬಹಳ ಇಷ್ಟನಾ?
ಹೌದು.
ಅವರ ಹಾಡುಗಳೆಲ್ಲ ಕೇಳ್ತಾ ಇದ್ರಾ ನೀವು?
ಹಾಂ, ನಮ್ಮ ಮನೇಲಿ ಕಡ ನೋಡ್ತೀನಿ.
ನೋಡ್ತೀರಾ ನೀವು?
ಹ್ಞೂ ಹೌದು.
ಖುಷಿ ಆಗತ್ತೆ. ಅಂದರೆ ಮನೇಲೆಲ್ಲ ತೆಲುಗುನೇ ಮಾತಾಡ್ತೀರಾ ಅಥವಾ ಕನ್ನಡನೂ ಮಾತಾಡ್ತೀರಾ?
ಹ್ಞೂ ಕನ್ನಡನೂ ಮಾತಾಡ್ತಾರೆ, ತೆಲುಗುನೂ ಮಾತಾಡ್ತಾರೆ.
ಹೌದಾ ಅಮ್ಮ, ಖುಷಿ ಆಗುತ್ತೆ ನಿಮ್ಮ ಈ ಒಂದು ಭಾಷಾ ಅಭಿಮಾನ.
ಹ್ಞೂ ಹೌದು.
ಕೇಳ್ಪಟ್ಟಿದ್ದೀನಿ ನಿಮ್ಮ ಮೊಮ್ಮಕ್ಕಳ ಶಾಲೆಗೆ ಫೀಸ್ ಎಲ್ಲ ಕಟ್ಟೋದೆಲ್ಲ ನೀವೇ, ಒಂದಷ್ಟು ಖರ್ಚು ವೆಚ್ಚಗಳು, ತಿಂಡಿ ತಿನಿಸುಗಳು, ಬಟ್ಟೆಗಳು ಎಲ್ಲ ಕೊಡಿಸ್ತೀರಾ ಅಂತೆಲ್ಲ ಹೇಳಿ.
ಹ್ಞೂ
ನಿಜವಾಗ್ಲೂ ಈ ಥರ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀರಲ್ಲ, ನೀವು ಒಂಥರ ಆದರ್ಶ ನಮ್ಮೆಲ್ರಿಗೂ.
ಹೌದಮ್ಮ. ಹೌದು
ನೀವು ಈಗಲೂ ಹಿಂದಿನ ಕಾಲದ ಪದ್ಧತಿ ರೀತಿಯಲ್ಲೇ ಬಾಣಂತನ ಮಾಡ್ತೀರಾ ಅಂತ ಕೇಳಿದ್ದೀನಿ ನಾನು.
ಹೌದು ಹೌದು.
ಅಂದರೆ ಮಗುವಿಗೆ ನೀರು ಹಾಕುವಂಥದ್ದು, ಆಮೇಲೆ ಸಾಂಬ್ರಾಣಿ ಹೊಗೆ ಕೊಡೋವಂಥದ್ದು ಇರ್ಬೋದು, ಎಲ್ಲ ಹಳೇ ಕಾಲದಲ್ಲಿ ಏನು ಫಾಲೋ ಮಾಡಿದ್ರು ಅದನ್ನೇ ಫಾಲೋ ಮಾಡ್ತೀರಾ.
ಹ್ಞೂ ಹ್ಞೂ ಅದೇ
ಅದನ್ನೇ ಮಾಡ್ಕೊಂಬಂದಿದ್ದೀರಾ ಅಂತ ಕೇಳಿದ್ದೀನಿ ನಾನು.
ಹ್ಞೂ ಹ್ಞೂ.
ನಿಜವಾಗ್ಲೂ ಖುಷಿ ಆಗುತ್ತೆ ಅಮ್ಮ. ಈ ಒಂದು ರೀತಿಯ ವಿದ್ಯೆ ಅಂತ ಹೇಳ್ಬೇಕು ಇದನ್ನ.
ಇವಾಗ ಎಲ್ಲರೂ ಇಸ್ಕೂಲ್ಗೆ ಹೋಗ್ತಾ ಇದ್ದರು.
ಹೌದಾ? ನೀವು ನೀರು ಹಾಕಿ ನೋಡ್ಕೊಂಡಿರುವಂತಹ ಮಕ್ಕಳೆಲ್ಲ ಈಗ ಸ್ಕೂಲಿಗೆಲ್ಲ ಹೋಗ್ತಾ ಇದ್ದಾರೆ.
ಹಾಂ, ಹೌದು, ಹೋಗ್ತಾ ಇದ್ದಾರೆ.
ಒಂದಿಬ್ರು ಮೂರು ಜನಕ್ಕೆ ಮದುವೆ ಆಗಿದೆ ಅನ್ಕೊಂಡಿದ್ದೀನಿ ನಾನು, ಅಲ್ವಾ?
ಹೌದು.
ಮದುವೆ ಆಗಿ ದೊಡ್ಡ ದೊಡ್ಡವರು ಒಳ್ಳೊಳ್ಳೆ ಕೆಲಸಗಳಲ್ಲೆಲ್ಲ ಸೇರ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದ್ರಿ.
ಹ್ಞೂ.
ಕೇಳಿ ಬಹಳ ಖುಷಿ ಆಯಿತು ಲಕ್ಷ್ಮಮ್ಮ. ಇದೇ ಥರ ಈ ಥರ ಕೆಲಸ ನಿಮ್ಮದು ನಡೀಲಿ. ದೇವರು ನಿಮಗೆ ಇನ್ನೂ ಹೆಚ್ಚು ಆಯಸ್ಸು ಆರೋಗ್ಯ ಕೊಡಲಿ, ಇನ್ನೂ ಗಟ್ಟಿಯಾಗಿ ನೀವು.
ಹೌದು. ಹ್ಞೂ.
ಯಾಕಂದರೆ ನಿಮ್ಮಂಥವ್ರು ಬೇಕು ಹಿರಿಯರು ಈಗಿನ ಪೀಳಿಗೆಯ ಹೆಣ್ಣು ಮಕ್ಕಳಿಗೆ.
ಹೌದಮ್ಮ.
Thank you Lakshmamma, ನನಗೋಸ್ಕರ ಬಿಡುವು ಮಾಡ್ಕೊಂಡು ಮಾತಾಡಿದ್ದಕ್ಕೆ.
Thank you ಅಮ್ಮ. ಹ್ಞೂ, thank you.
ನಮಸ್ಕಾರ ಅಮ್ಮ.
ನಮಸ್ಕಾರಮ್ಮಮ್ಮ.